Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಪಾಲ್ಸ್ ಕವರಲ್ಲಿ 6 ರಂಗೋಲಿ ಬಿಡಿಸಿದ್ದೀನಿ. ಇನ್ನೊಂದು ಪಾಲ್ಸ್ ಕವರಲ್ಲಿ ಇನ್ನೂ 6 ರಂಗೋಲಿ ಬಿಡಿಸಿದ್ದೀನಿ. ಟೋಟಲ್ ಒಂದು 12 ರಂಗೋಲಿ ಬಿಡಿಸಿದ್ದೀನಿ. ಅಂದರೆ ಒಂದು ದಿನದಿಂದ 12 ದಿನದವರೆಗೂ ಕಂಟಿನ್ಯೂ ಹಾಕ್ತಾ ಹೋಗೋದು, ನೆಕ್ಸ್ಟ್ ರಿಪೀಟ್ ಮಾಡೋದು, ಇಲ್ಲಾಂದರೆ ಅದನ್ನೇ ಕ್ರಿಯೇಟಿವ್ ಆಗಿ ಬೇರೆ ಬೇರೆ ಥರ ರಂಗೋಲಿ ಬಿಡಿಸೋದು ಅನ್ನೋದಕ್ಕೆ ಬಿಡಿಸಿಟ್ಟಿದ್ದೀನಿ. ಮೊದಲಂದರೆ ಟೈಲರಿಂಗ್ ಶಾಪ್ ಇತ್ತು, ಆವಾಗಲೂ ಸಹ ನಾನು ಬಿಡಿಸಿಟ್ಟಿದ್ದೆ ಪಾಲ್ ಕವರಲ್ಲಿ ತೋರಿಸಿದ್ದೆ ನಿಮಗೆ. ಇದು ಓನರ್ದು ರಂಗೋಲಿ ಒಂದು ಪಾತ್ರೆಯಲ್ಲಿ ಹಾಕಿದ್ದಾರೆ. ಇದು ನಂದು ಎಕ್ಸ್ಟ್ರಾ ರಂಗೋಲಿನ ಈ ರೀತಿ ಇಟ್ಟಿದ್ದೀನಿ. ಆಮೇಲೆ ಇದು ಡೈಲಿ ಬಿಡಿಸೋದಕ್ಕೆ ಓನರ್ ಇಟ್ಟಿದ್ರು ಮುಂಚೆ, ಇದು ನಾನು ಇಟ್ಟಿದ್ದೀನಿ. ಈಗೆಲ್ಲನೂ ಒಟ್ಟಿಗೆ ಹಾಕ್ತೀನಿ. ಎಲ್ಲರೂ ಹೊರಗಡೆ ಬಾಗಿಲಿಗೆ ಹಾಕೋದಕ್ಕೆ ಅಷ್ಟೇ, ಅಷ್ಟು ಬಿಟ್ಟರೆ ನಾನು ಎಲ್ಲ ಹಾಕಲ್ಲ ರಂಗೋಲಿ. ಅವರು ಹಾಕ್ತಾರೆ, ನಾನು ಹಾಕ್ತೀನಿ. ನಾನೇ ಹಾಕ್ಬೇಕಂತೇನಿಲ್ಲ, ನನಗಿಷ್ಟ ಅಲ್ವಾ, ಹಾಗಾಗಿ ಹಾಕ್ತಾಯಿರ್ತೀನಿ. ನಾನು ಬೆಳಗ್ಗೆ ಎದ್ದ ಕೂಡಲೇ ಕಸ ಗುಡಿಸ್ಕೊಂಡು ಹಾಗೆ ಬರ್ತೀನಲ್ಲ, ಒಂದು ಬಕೆಟ್ ನೀರು ಹಾಕ್ಬಿಟ್ಟು ಒಂದು ರಂಗೋಲಿ ಬಿಡಿಸೋಣ ಅಂತ ಬಿಡಿಸ್ತೀನಿ ಅಷ್ಟೇ. ನಾನೇ ಬಿಡಿಸ್ಬೇಕಂತೇನಿಲ್ಲ, ಅವರು ಕೂಡ ಬಿಡಿಸ್ತಾರೆ. ನೆಕ್ಸ್ಟು ಇವಾಗ ಬಟ್ಟೆ ವಾಶ್ ಮಾಡೀನಿ, ಒಣಗಾಕ್ತಾ ಇದ್ದೆ. ನಿನ್ನೆ ಬಟ್ಟೆ ತೆಗಿತಾ ಇದ್ದೆ ನನ್ನ ಮಗ. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಏನು ಮಾಡಿದ್ದೆ ಅಂದರೆ ಶ್ಯಾವಿಗೆ ಬಾತ್ ಮಾಡಿದ್ದೆ. ಬನ್ನಿ ನಾನು ಶ್ಯಾವಿಗೆ ಬಾತ್ ಹೇಗೆ ಮಾಡ್ತೀನಿ ಅಂತ ನೋಡುವರಂತೆ. ಒಬ್ಬೊಬ್ಬರು ಡಿಫ್ರೆಂಟಾಗಿ ಮಾಡ್ತಾರೆ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಬನ್ನಿ ನೋಡ್ಕೊಂಬರೋಣ. ಅನಿಲ್ ಶ್ಯಾವಿಗೆ ಅಂತ ಬರುತ್ತಲ್ವ, ರೆಡಿಮೇಡ್ ಶ್ಯಾವಿಗೆ ತೊಗೊಂಬಂದಿದ್ದೆ ನಾನು. ಇದು ಅಕ್ಕಿ ಶ್ಯಾವಿಗೆ, ಮೈದಾ ಹಿಟ್ಟದು ಅಂದ್ಕೊಂಡಿದ್ದೆ ನಾನು, ಬಟ್ ಮೈದಾ ಹಿಟ್ಟದಲ್ಲ, ಅಕ್ಕಿ ಹಿಟ್ಟದದು. ಈ ರೀತಿ ಇದೆ ನೋಡಿ. 1 kg packet ಬರುತ್ತಲ್ವ ಅದು. ಇದು ಸ್ಟೀಲ್ ಡಬ್ಬಿಲಿ ಹಾಕಿಟ್ಟಿದ್ದೆ. ಆಗಲೇ ಒಂದು 2 ಸಲ ಮಾಡಿದ್ದೀನಿ. ಮೊದಲಿಗೆ ನೀರು ಕಾಯಿಸೋದಕ್ಕೆ ಇಡ್ತೀನಿ, ಸ್ವಲ್ಪ ಬೇಗ ರೆಡಿ ಆಗುತ್ತೆ ಅಂತ ವಾಟರ್ ಕೆಟಲಲ್ಲಿ ನೀರು ಕಾಯಿಸೋದಕ್ಕೆ ಇಡ್ತೀನಿ ನಾನು. ನೀರು ಕಾಯೋಷ್ಟೊತ್ತಿಗೆ ತರಕಾರಿ ಎಲ್ಲ ತಗೊಂಡು ತೊಳೆದು ದಪ್ಪ ದಪ್ಪಕ್ಕೆ ಕಟ್ ಮಾಡಿಟ್ಟು ಆಮೇಲೆ ಚಾಪರ್ಗೆ ಹಾಕ್ತೀನಿ ನಾನು. ಚಾಪರ್ಗಾದರೂ ಹಾಕ್ಕೋಬೋದು, ಇಲ್ಲ ಮಿಕ್ಸಿ ಜಾರ್ಗೂ ಕೂಡ ಹಾಕಿ ತರಿ ತರಿಯಾಗಿ ರನ್ ಮಾಡ್ಕೋಬೇಕು. ತೋರಿಸ್ತೀನಿ ನಾನು. ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ನೀರು ಕಾಯಿತು ನೋಡಿ ಅಷ್ಟೊತ್ತಿಗೆ, ನಾನು ತರಕಾರಿ ಎಲ್ಲ ತೊಗೊಳ್ಳೋಷ್ಟೊತ್ತಿಗೆ ನೀರು ಕಾಯ್ದಿದೆ. ಈಗ ವಾಟರ್ ಕೆಟಲ್ ಆಫ್ ಮಾಡಿ ಒಂದು ಪಾತ್ರೆಗೆ ಹಾಕ್ತೀನಿ ನೀರನ್ನು. ಅದಾದ ನಂತರ ಶಾವಿಗೆನ ಬೇಯದಕ್ಕೆ ಹಾಕಿಬಿಡೋಣ. ಬೇಗ ರೆಡಿಯಾಗುತ್ತೆ ಇದು. ಈಗ ನೀರು ಕುದೀತಾ ಇದೆ ನೋಡಿ. ಶಾವಿಗೆ ತೊಗೊಂಡಿದ್ದೆ, ನಮ್ಮ 3 ಜನಕ್ಕೆ ಎಷ್ಟು ಬೇಕಷ್ಟು ಬೇಗ ಬೆಂದು ಬಿಡುತ್ತೆ. ಅಷ್ಟೊತ್ತಿಗೆ ಒಂದು ಸ್ಟ್ರೈನರ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಕುದಿಬೇಕು. 2 ನಿಮಿಷ ಬೆಂದರೆ ಸಾಕಾಗುತ್ತೆ, ಸಾಫ್ಟ್ ಆಗ್ತವೆ. ಈಗ ಶಾವಿಗೆ ಬೆಂದಿದೆ, ಇದನ್ನು ಫಿಲ್ಟರ್ ಮಾಡಿಬಿಡೋಣ.
ಆಮೇಲೆ ಕೆಳಗಡೆ ಗಂಜಿ ಬಂದಿರುತ್ತಲ್ವ, ಅದನ್ನು ಕುಡಿಲೂಬೋದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿರ್ತೀನಿ, ಅಂದರೆ ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ತಣ್ಣಗಾಗುತ್ತೆ. ಅದಕ್ಕೋಸ್ಕರ ಇನ್ನೂ ನಾನು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡಬೇಕಲ್ವ. ತರಕಾರಿ ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಮತ್ತು ಲಾಸ್ಟಲ್ಲಿ ಹಾಕೋದಕ್ಕೆ ನಿಂಬೆಹಣ್ಣು ಮತ್ತು ಶುಂಠಿ ತೊಗೊಂಡಿದ್ದೀನಿ. ಎಲ್ಲನೂ ಈ ಥರ ಚಾಪರ್ ಇದ್ದರೆ ಚಾಪರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿ ಜಾರ್ಗೆ ಹಾಕಿ ರನ್ ಮಾಡ್ಕೊಬೋದು. ಈಗ ತೋರಿಸ್ತೇನೆ, ನಾನು ಮಿಕ್ಸಿ ಜಾರ್ಗೆ ಹಾಕ್ತೀನಿ. ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಚಾಪ್ ಮಾಡ್ಕೊಂಡಿದ್ದೀನಿ. ಅದು ಕ್ಲಿಪ್ಪಿಂಗ್ ಆ್ಯಡ್ ಆಗಿಲ್ಲ, ಬಟ್ ನಾನು ಮಿಕ್ಸಿ ಜಾರಲ್ಲಿ ಮಾಡ್ಕೊಂಡಿರುವಂಥದ್ದು ಇದು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿರುವಂಥದ್ದು. ಇನ್ನು ಬೇರೆ ಬೇರೆ ತರಕಾರಿ ಕೂಡ ನೀವು ಹಾಕ್ಕೋಬೋದು. ಆಲೂಗಡ್ಡೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು, ಆಮೇಲೆ ಬಟಾಣಿ ಇದ್ದರೆ ಹಾಕ್ಕೋಬೋದು. ಎಣ್ಣೆ ಕಾಯಿಸೋದಕ್ಕೆ ಇಟ್ಟಿದ್ದೀನಿ ಅದೇ ಒಂದು ಪಾತ್ರೆಗೆ. ನೆಕ್ಸ್ಟು ಸಾಸಿವೆ ಹಾಕ್ತೀನಿ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಬೀಜ ಕೂಡ ಹಾಕ್ಕೋಬೋದು, ಗೋಡಂಬಿ ಕೂಡ ಹಾಕ್ಕೋಬೋದು. ಸಾಸಿವೆ ಹಾಕಿದ್ದೀನಿ, ಎಣ್ಣೆ ಕಾದಿತ್ತು. ನೆಕ್ಸ್ಟು ಕಡಲೆಬೇಳೆ ಮೊದಲು ಹಾಕೋಣ, ಅದಾದ ನಂತರ ಉದ್ದಿನಬೇಳೆ. ಒಂದು ಒಳ್ಳೆ ಘಮ ಬರುತ್ತೆ, ಘಮ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ತರಕಾರಿ ಎಲ್ಲ ಹಾಕಬೇಕು ಕಟ್ ಮಾಡಿರುವಂಥದ್ದು. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಹಾಕಿದ್ರೂ ನಡೆಯುತ್ತೆ, ಇಲ್ಲಾಂದರೆ ತೊಂದರೆ ಇಲ್ಲ, ಹಾಕದೇ ಇದ್ದರೂ ನಡೆಯುತ್ತೆ. ನಾನು ಹಾಕಿದ್ದೀನಿ. ನೆಕ್ಸ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷನಾದರೂ ಬೇಯಿಸ್ಕೋಬೇಕು ಸಣ್ಣ ಉರಿಯಲ್ಲಿ. ನನ್ನ ಮಗ ದೇವಸ್ಥಾನಕ್ಕೆ ಹೋಗಿ ಬಂದ, ಇವಾಗ ಒಂದು ಸ್ನಾನ ಎಲ್ಲ ಆಗಿತ್ತು, ನಂದು ಕೂಡ ಸ್ನಾನ ಆಗಿದೆ. ನಾನು ತಿಂಡಿ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ನನ್ನ ಮಗನಿಗೆ ಹಾಕ್ಕೊಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ಮಾಡ್ತೀನಿ. ಹಾಗೆ ಕುಂಕುಮ ಕೂಡ ತಂದಿದ್ದ, ವಿಭೂತಿ ಮಾತ್ರ ಅಲ್ಲಿ ಹಚ್ಕೊಂಬಂದಿದ್ದ, ಕುಂಕುಮ ತೊಗೊಂಬಂದಿದ್ದಾನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇವಾಗ ಒಗ್ಗರಣೆ ರೆಡಿಯಾಗಿದೆ. ಇದು ಶಾವಿಗೆ ನಾವು ಫಿಲ್ಟ್ರ್ ಮಾಡಿಟ್ಟಿದ್ವಲ್ವ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಈಗ ಸ್ಟ್ರೈನ್ ಮಾಡಿದ್ದೀವಿ ನೋಡಿ, ಅದು ಗಂಜಿ ಇರುತ್ತಲ್ಲ, ಆ ಗಂಜಿನ ಈ ರೀತಿ ಉಪ್ಪು ಹಾಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ನನ್ನ ಮಗನಿಗೂ ಕೊಡ್ತೀನಿ, ಅವನಿಗೂ ಕೂಡ ಇಷ್ಟ ಆಯಿತು. ಅಕ್ಕಿ ಗಂಜಿ ಇರುತ್ತಲ್ವ, ಅನ್ನ ಬಸ್ದಿರೋ ಗಂಜಿ ಇರುತ್ತಲ್ವ, ಸೇಮ್ ಹಾಗೆ ಇರುತ್ತೆ ಟೇಸ್ಟು. ಈಗ ನನ್ನ ಮಗನಿಗೆ ಹಾಕ್ಕೊಡ್ತೀನಿ.
ಶ್ಯಾವಿಗೆ ಉಪ್ಪಿಟ್ಟು ಅಂತ ಕೂಡ ಹೇಳ್ಬೋದು. ಇವಾಗ ಮಿಕ್ಸ್ ಮಾಡ್ತೀನಿ ನೋಡಿ ಒಗ್ಗರಣೆಗೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೀವು ಎಕ್ಸ್ಟ್ರಾ ಎಕ್ಸ್ಟ್ರಾ ತರಕಾರಿಗಳನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಬೇಕು, ಹದವಾಗಿ ಬೇಯಿಸಿ ಆಮೇಲೆ ಶ್ಯಾವಿಗೆ ಉಪ್ಪಿಟ್ಟು ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇದೇ ರೀತಿ ಚಿತ್ರಾನ್ನ ಕೂಡ ಮಾಡ್ಬೋದು. ಈಗ ನಾವೇನು ಶ್ಯಾವಿಗೆ ಹಾಕಿದ್ದೀವಲ್ವ, ಅದ್ರ ಬದಲಿಗೆ ಅನ್ನ ಹಾಕ್ಬೋದು, ಆಮೇಲೆ ಅವಲಕ್ಕಿ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನಾನು ಎಲ್ಲ ಥರನೂ ಟ್ರೈ ಮಾಡಿದ್ದೀನಿ, ಒಂದೊಂದು ಸೇರ್ ಮಾಡ್ಕೊಂಡಿದ್ದೀನಿ ವೀಡಿಯೋದಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಸೇರ್ ಮಾಡ್ಕೊಂಡಿದ್ದೀನಿ. ಸುಮಾರು ವೀಡಿಯೋಸ್ ಇದೆ. ಇನ್ನೂ ಜಾಸ್ತಿ ನೀವು ವೀಡಿಯೋಸ್ ನೋಡಬೇಕು ನನ್ನ ಚಾನಲಲ್ಲಿ ಅಂದರೆ ಈಗೇನು ನೋಡ್ತಾ ಇದ್ದೀರಲ್ವ, ಆ ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ ಸಾಕಷ್ಟು ವೀಡಿಯೋಗಳನ್ನು ನೋಡ್ಬೋದು. ಹಾಗೆ ಟೈಲರಿಂಗ್ ವೀಡಿಯೋ ನೋಡಬೇಕಂದ್ರೆ ಟೈಲರಿಂಗ್ ವೀಡಿಯೋ ಕೂಡ ನೋಡ್ಬೋದು. ಪ್ಲೇಲಿಸ್ಟ್ ಅಂತ ಇರುತ್ತೆ, ಪ್ಲೇಲಿಸ್ಟನ್ನು ಕ್ಲಿಕ್ ಮಾಡಿದರೆ ಸಾಕು, ನೀವು ನಿಮ್ಗೆ ಯಾವುದೋ ಒಂದು ಪ್ಲೇಲಿಸ್ಟ್ ಇಷ್ಟ ಆಗುತ್ತೆ ಆ ಒಂದು ಪ್ಲೇಲಿಸ್ಟನ್ನು ನೋಡ್ಕೋಬೋದು. ಲಾಸ್ಟಲ್ಲಿ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ ತುರಿ ಇದ್ದರೆ ಕಾಯಿ ತುರಿ ಕೂಡ ಹಾಕೋಬೋದು. ನಾನಿಲ್ಲಿ ಜಸ್ಟ್ ನಿಂಬೆಹಣ್ಣು ಮಾತ್ರ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಅಂದರೆ ಕಾಯಿ ಇರಲಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ಕಾಯಿ ತುರಿ ಹಾಕಿಲ್ಲ. ಇವಾಗ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ ರೆಡಿಯಾಗಿ. ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ಮಾಡಿ ನೆಕ್ಸ್ಟು ಟೈಲರಿಂಗ್ ವಿಡಿಯೋ ನಾನು ಮಾಡ್ತಾಯಿಲ್ಲ ಇತ್ತೀಚೆಗೆ. ಯಾವಾಗಲೂ ಒಂದು ಬ್ಲೌಸ್ ಬರುತ್ತೆ, ಬಟ್ಟೆಗಳು ಅಷ್ಟೊಂದು ಏನು ಬರ್ತಾಯಿಲ್ಲ. ಬಂದಾಗ ವೆರೈಟಿ ಬ್ಲೌಸ್ ಏನಾದರೂ ಸ್ಟಿಚ್ ಮಾಡಿದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ದೇವಸ್ಥಾನಕ್ಕೆ. ಶಿವನ ದೇವಸ್ಥಾನ ಇದೆ ಇಲ್ಲಿ ಪಕ್ಕದಲ್ಲಿ. ಅವಾಗಂದರೆ ನಾವು ಬನಶಂಕರಿಲಿ ಇದ್ವಲ್ವ, ಅಲ್ಲಿ ಓಂ ಶಕ್ತಿ ದೇವಸ್ಥಾನ ನಮಗೆ ನಿಯರ್ ಇತ್ತು, ಅಲ್ಲಿ ಹೋಗ್ತಾ ಇದ್ದೆ ನಾನು ಪ್ರತಿ ಶುಕ್ರವಾರ. ಈಗ ನೋಡಿ ಶಿವನ ದೇವಸ್ಥಾನಕ್ಕೆ ಬಂದೆ, ಅರ್ಚನೆ ಮಾಡ್ತಾ ಇದ್ದಾರೆ. ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.